Pratidina Devara Vakya.
ಕೊರಿಂಥದವರಿಗೆ ಬರೆದಂಥ ಮೊದಲನೆಯ ಪತ್ರಿಕೆ ಹದಿನೈದನೇ ಅಧ್ಯಾಯ ನಲವತ್ತೊಂಬತ್ತನೆಯ ವಾಕ್ಯ, ನಾವು ಮಣ್ಣಿನಿಂದ ಹುಟ್ಟಿದವನ ಸಾರೂಪ್ಯವನ್ನು ಧರಿಸಿಕೊಂಡಿರುವ ಪ್ರಕಾರ ಪರಲೋಕದಿಂದ ಬಂದಾತನ ಸಾರೂಪ್ಯವನ್ನು ಧರಿಸಿಕೊಳ್ಳಬೇಕು. ಈ ವಾಕ್ಯದಲ್ಲಿ ನಿಜವಾದಂಥ ಕ್ರೈಸ್ತ ಜೀವಿತ ಏನೆಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಮನುಷ್ಯರಿಗೆಂದು ಒಂದು ಆಕಾರವನ್ನ ಕೊಟ್ಟಿದ್ದಾರೆ. ಇದು ಎಲ್ಲಿಂದ ಬಂದಿತು ಅಂದರೆ, ದೇವರು ಆದಿಯಲ್ಲಿ ಆದಾಮನನ್ನು ಉಂಟು ಮಾಡುವಾಗ ಯಾವ ರೀತಿಯಾಗಿ ಅವನನ್ನು ಮಣ್ಣಿನಿಂದ ತೆಗೆದು ಅವನಿಗೆ ಆಕಾರವನ್ನು ಕೊಟ್ಟು ತನ್ನ ಜೀವ ಶ್ವಾಸವನ್ನು ಅವನೊಳಗೆ ಊದಿ ಅವನನ್ನು ಆಶೀರ್ವದಿಸಿದರೋ ಅದು ಮುಂದುವರೆದು ಅವನ ಸಂತತಿಯಲ್ಲಿ ಅದೇ ಆಕಾರ, ಮಣ್ಣಿನಿಂದ ಉಂಟಾದಂತ ಅದೇ ರೂಪವು ಮನುಷ್ಯರಲ್ಲಿ ಮುಂದುವರಿಯುತ್ತಾ ಬಂದಿತ್ತು. ಆದ್ದರಿಂದಲೇ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ, ನಾವು ಮಣ್ಣಿನಿಂದ ಹುಟ್ಟಿದವನ ಸಾರೂಪ್ಯವನ್ನು ಧರಿಸಿಕೊಂಡಿರುವ ಪ್ರಕಾರ ಎಂಬುದಾಗಿ. ಅಂದ್ರೆ ಮಣ್ಣಿನಿಂದ ಹುಟ್ಟಿದವನ ಮೂಲಕವಾಗಿ ಬಂದಿರುವುದರಿಂದ ಮಣ್ಣಿನಿಂದ ಹುಟ್ಟಿದವನ ಸಾರೂಪ್ಯವು ಕೂಡ ನಮ್ಮಲ್ಲಿ ಇದೆ. ಆ ದೇಹದ ಆಕಾರದಲ್ಲಿಯೇ ನಾವು ಕೂಡ ಇದ್ದೇವೆ. ಅದೇ ರೀತಿಯಾಗಿ ಪರಲೋಕದಿಂದ ಬಂದಾತನ ಸಾರೂಪ್ಯವನ್ನು ನಾವು ಧರಿಸಿಕೊಳ್ಳಬೇಕು. ಕಾರಣ, ನಾವೀಗ ಪರಲೋಕ ರಾಜ್ಯದ ಪ್ರಜೆಗಳಾಗಿ ಬದಲಾಗಿದ್ದೇವೆ. ಯೇಸು ಕ್ರಿಸ್ತನ ರಕ್ತದ ಮೂಲಕವಾಗಿ ತಂದೆಗೆ ಮಕ್ಕಳಾಗಿ ನಿತ್ಯ ನಿತ್ಯವಾಗಿಯೂ ಆತನೊಂದಿಗೆ ಬಾಳುವಂತಹ ಸೌಭಾಗ್ಯವನ್ನ ಪಡೆದುಕೊಂಡಿದ್ದೇವೆ. ಆದ್ದರಿಂದ ಪರಲೋಕದಿಂದ ಬಂದಾತನ ಸಾರೂಪ್ಯ ಅಂದರೆ ಕ್ರಿಸ್ತನು ಹೇಗಿದ್ದಾನೋ, ಆತನ ಸ್ವಭಾವಗಳು ಹೇಗಿತ್ತೋ, ಆತನ ಆಲೋಚನೆಗಳು ಹೇಗಿತ್ತೋ, ಆತನ ಜೀವನ ಶೈಲಿ ಹೇಗಿತ್ತೋ, ಆತನ ವಿಧೇಯತೆ ಹೇಗಿತ್ತೋ, ಇದೆಲ್ಲವನ್ನು ಕೂಡ ನಮ್ಮ ಜೀವಿತದಲ್ಲಿ ನಾವು ಧರಿಸಿಕೊಂಡು ಅದರಂತೆ ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಆ ರೀತಿಯಾಗಿ ಜೀವಿಸುವಂಥವರನ್ನೇ ಕ್ರೈಸ್ತರು ಎಂಬುದಾಗಿ, ಪರಲೋಕ ರಾಜ್ಯದ ಪ್ರಜೆಗಳು ಎಂಬುದಾಗಿ, ದೇವರ ಮಕ್ಕಳು ಎಂಬುದಾಗಿ ಕರೆಯುವುದಕ್ಕೆ ಸಾಧ್ಯ. ಸುಮ್ಮನೆ ಕ್ರೈಸ್ತರ ಹೆಸರನ್ನು ಇಟ್ಟುಕೊಂಡವರನ್ನ ಸಭೆಗೆ ಹೋಗುತ್ತಾ ಇದ್ದೇನೆ, ಕಾಣಿಕೆ ಕೊಡುತ್ತಾ ಇದ್ದೇನೆ, ಒಂದು ಸಭೆಯಲ್ಲಿ ಅಂಗವಾಗಿದ್ದೇನೆ, ಸೇವೆ ಮಾಡುತ್ತಾ ಇದ್ದೇನೆಂಬುದಾಗಿ ಹೇಳಿದರೂ ಕೂಡ ಈ ಒಂದು ಸಾರೂಪ್ಯ ಇಲ್ಲದವರು ದೇವರಿಗೆ ಮಕ್ಕಳಾಗಿ ಪರಲೋಕ ರಾಜ್ಯದ ಪ್ರಜೆಗಳಾಗಿ ಇರುವುದಕ್ಕೆ ಸಾಧ್ಯವೇ ಇಲ್ಲ. ಅವರ ಆಟಗಳೆಲ್ಲವೂ ಕೂಡ ಈ ಲೋಕದಲ್ಲೇ ಮುಗಿದು ಹೋಗುತ್ತದೆ. ಪರಲೋಕಕ್ಕೂ ಅವರಿಗೂ ಸಂಬಂಧವೇ ಇಲ್ಲದೆ ಸೈತಾನನೊಟ್ಟಿಗೆ ನಾಶನದಲ್ಲಿ ಬೀಳುವುದಕ್ಕೆ ಈ ಲೋಕದ ಜೀವಿತವನ್ನ ನಡೆಸುತ್ತಾ ಇದ್ದಾರೆ. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮನ್ನೇ ನೀವು ವಂಚಿಸಿಕೊಳ್ಳಬೇಡಿ. ಕ್ರಿಸ್ತನ ಸಾರೂಪ್ಯ ನಿಮ್ಮಲ್ಲಿ ಉಂಟಾಗುವಂತೆ ಪ್ರತಿನಿತ್ಯವೂ ಕೂಡ ಆತನ ಸ್ವಭಾವಗಳು ನಮ್ಮಲ್ಲಿ ಬರುವ ಹಾಗೆ ಆತನ ಅನ್ಯೂನ್ಯತೆಯಲ್ಲಿ ನಾವು ಜೀವಿಸುವುದಾದರೆ ಖಂಡಿತವಾಗಿ ನಮ್ಮ ಜೀವಿತವು ಆತನ ಹಾಗೆ ಬದಲಾಗುತ್ತದೆ. ಆತನ ಹೆಜ್ಜೆ ಜಾಡುಗಳಲ್ಲಿ ನಾವು ಜೀವಿತವನ್ನ ಮುನ್ನಡೆಸಬಹುದಾಗಿದೆ. ದೇವರು ಅಂಥವರನ್ನೇ ಮೆಚ್ಚಿ ಅಂಥವರನ್ನೇ ತನ್ನ ಮಕ್ಕಳು ಎಂಬುದಾಗಿ ಕರೆದು ಅವರಿಗೋಸ್ಕರ ಅದ್ಭುತಗಳನ್ನು, ಸೂಚಕ ಕಾರ್ಯಗಳನ್ನು, ವಿಶೇಷವಾದಂಥ ತನ್ನ ಸೌಭಾಗ್ಯವನ್ನು ಅನುಗ್ರಹಿಸುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ನಿಜವಾದ ಕ್ರೈಸ್ತರಾಗಿ ಕ್ರಿಸ್ತನ ಸಾರೂಪ್ಯವನ್ನು ಧರಿಸಿಕೊಂಡವರಾಗಿ ಪರಲೋಕ ರಾಜ್ಯವನ್ನು ಸೇರುವಂತೆ ತಂದೆಯ ಉದ್ದೇಶವನ್ನು ನೆರವೇರಿಸುತ್ತಾ ಆತನ ಚಿತ್ತವನ್ನು ಪರಿಪೂರ್ಣಗೊಳಿಸುತ್ತಾ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳಿರುವಂತೆ ನಾವು ಮಣ್ಣಿನಿಂದ ಹುಟ್ಟಿದವನ ಸಾರೂಪ್ಯವನ್ನು ಧರಿಸಿಕೊಂಡಿರುವ ಪ್ರಕಾರ ಪರಲೋಕದಿಂದ ಬಂದಾತನ ಸಾರೂಪ್ಯವನ್ನು ಧರಿಸಿಕೊಳ್ಳಬೇಕು. ಅದುವೇ ನಿಜವಾದ ಕ್ರೈಸ್ತ ಜೀವಿತ, ಪರಲೋಕಕ್ಕೆ ಬಾಧ್ಯಸ್ಥರಾಗುವಂಥ ಜೀವಿತ ಎಂಬುದನ್ನು ತಿಳಿದು ಈ ದಿವಸಗಳಲ್ಲಿ ಕ್ರಿಸ್ತನನ್ನ ಧರಿಸಿಕೊಂಡವರಾಗಿ ಪ್ರತಿನಿತ್ಯವೂ ಕೂಡ ಆತನಿಗೆ ಹೋಲಿಕೆಯಾಗುವಂತಹ ಸ್ವಭಾವವು, ವರ್ತನೆಗಳು, ಆಲೋಚನೆಗಳು ನಮ್ಮಲ್ಲಿ ಹುಟ್ಟುವ ಹಾಗೆ, ನಾವು ಆ ರೀತಿಯಾಗಿ ಬದಲಾಗುವ ಹಾಗೆ ನಮ್ಮ ಜೀವಿತವನ್ನು ಮುನ್ನಡೆಸುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ವಂಚನೆಯ ಸಕಲ ಕ್ರಿಯೆಗಳು ನೀಗಿ ಹೋಗಲಿ, ಮನುಷ್ಯರ ನಾಟಕಗಳು ಬಿಟ್ಟು ಹೋಗಲಿ. ಯೇಸುವಿನ ನಾಮದಲ್ಲಿ ಅಪ್ಪ ನಿನ್ನ ದೃಷ್ಟಿಯಲ್ಲಿ ಯಥಾರ್ಥರಾಗಿ ನಡೆದುಕೊಳ್ಳುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಕೃಪೆಯನ್ನು ದಯಪಾಲಿಸು ರಾಜ. ನಿನ್ನ ಚಿತ್ತವನ್ನ ನೆರವೇರಿಸುತ್ತಾ ನಿನ್ನ ಮಕ್ಕಳಾಗಿ ಹೊಂದಬೇಕಾದನ್ನ ಹೊಂದಿ ನಿನಗೆ ಸಾಕ್ಷಿಯಾಗಿ ಜೀವಿಸುತ್ತಾ ಪರಲೋಕ ರಾಜ್ಯವನ್ನು ಪ್ರವೇಶಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ನಿನ್ನ ವಿಶೇಷವಾದಂಥ ದಯೆಯನ್ನು ತೋರ್ಪಡಿಸು. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.